So guys, welcome back with another videos. ಇನ್ನೊಂದು ಡೈಟ್ ವಿಷಯಕ್ಕೆ ಬರ್ತೀನಿ. ಶನಿವಾರ ಒಂದು ಅಪ್ಡೇಟ್ ಬರುತ್ತೆ, ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಔಟ್ ಆಗಿದ್ದಾರೆ ಫ್ಯಾಮಿಲಿ ರೀಸನ್ ಇಂದ ಅಂತ. ಸೊ ಇದನ್ನ ಅಪ್ಡೇಟ್ ಮಾಡಿದಾಗ ಯಾರು ಕೂಡ ನಂಬಕ್ಕೆ ರೆಡಿ ಇರಲಿಲ್ಲ, ಯಾಕಂದ್ರೆ ಫೇಕ್ ನ್ಯೂಸ್ ಅನ್ಕೊಂಡಿದ್ರು. ಆ್ಯಂಡ್ ಇಲ್ಲಿ ಭಾನುವಾರ ಒಂದು ಪ್ರೋಮೋ ಅಪ್ಡೇಟ್ ಮಾಡ್ತಾರೆ ಮಧ್ಯಾಹ್ನ. ಸೊ ಅಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಗೋಲ್ಡ್ ಸುರೇಶ್ ಅವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಿರೋದು ಕನ್ಫರ್ಮ್ ಆಗುತ್ತೆ. ಆ್ಯಂಡ್ ಅಲ್ಲಿ ಏನಕ್ಕೆ ಹೋಗ್ತಿದ್ದಾರೆ ಅಂದರೆ ಅವರ ಫ್ಯಾಮಿಲಿ ಏನೋ ದೊಡ್ಡ ಪ್ರಾಬ್ಲಮ್ ಆಗಿದೆ, ಅಲ್ಲಿ ಇವರ ಅವಶ್ಯಕತೆ ಇರೋದ್ರಿಂದ ಅವ್ರು ಹೋಗಲೇಬೇಕಾಗಿರುವಂಥ ಒಂದು ಸಂದರ್ಭ ಬಂದಿದೆ, ಹಾಗೆ ಹೋಗ್ತಿದ್ದಾರೆ ಅಂತ ಗೊತ್ತಾಗುತ್ತೆ. ಇದಾದ್ಮೇಲೆ ನಾವೆಲ್ಲರೂ ಕೂಡ ಕಾರಣ ಏನಿರ್ಬೋದು ಅಂತ ಹುಡುಕ್ತಿರ್ಬೇಕಾದ್ರೆ ಸೋಷಿಯಲ್ ಮೀಡಿಯಾ ತುಂಬ ಹರಿದಾಡಿದ್ದೇನಪ್ಪ ಅಂದರೆ ಅವ್ರ ತಂದೆ ತೀರ್ಕೊಂಡಿದ್ದಾರೆ ಅನ್ನೋ ಒಂದು ಅಪ್ಡೇಟ್ ಬರ್ತಾ ಇರುತ್ತೆ. ಇದೆಲ್ಲ ಆಗುತ್ತೆ. ಅದಾದಮೇಲೆ ಒಂದು ಕ್ಲಾರಿಫಿಕೇಶನ್ ಸಿಗುತ್ತೆ, ಅವ್ರ ಅಪ್ಪಾಜಿಗೆ ಏನೂ ಪ್ರಾಬ್ಲಮ್ ಆಗಿಲ್ಲ, ಅವ್ರು ತುಂಬ ಚೆನ್ನಾಗಿದ್ದಾರೆ ಅಂತ ಕೂಡ ಗೊತ್ತಾಗುತ್ತೆ. ಇದೆಲ್ಲ ಆಯಿತು. ಎಲ್ಲರ ಕಣ್ಣು ಇವಾಗ ಇದ್ದಂಥದ್ದು ಯಾಕೆ ಹೋದ್ರು ಯಾಕೆ ಹೋದ್ರು ಅಂತ. ಬಟ್ ಇಲ್ಲಿ ರೀಸನ್ ಹುಡುಕ್ತಿರ್ಬೇಕಾದ್ರೆ ತುಂಬ ಜನಕ್ಕೆ ಅನ್ಸುತ್ತೆ ಇವ್ರು ಮತ್ತೆ ಬರ್ತಾರಾ ಬರಲ್ವಾ ಅಂತ. ನನಗೆ ಹೇಗೆ ಅನ್ಸಿತ್ತು ಅಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಚೈತ್ರ ಕುಂದಾಪುರ ಅವ್ರದ್ದು ಒಂದಿಷ್ಟು ವಿಷಯಗಳು ನಡೀತಿದೆ. ಸೊ ಹಾಗೆ ಅವ್ರನ್ನ ಹೊರಗಡೆ ಕಳಿಸಿ ತಿರ್ಗಾ ಕರ್ಕೊಬಂದ್ರು. ಸೊ ನಾನೇಗೆ ಅನ್ಕೊಂಡೆ ಅಂದರೆ ಗೋಲ್ಡ್ ಸುರೇಶ್ ಅವ್ರದ್ದು ಏನೋ ಒಂದು ಪ್ರಾಬ್ಲಮ್ ಆಗಿದೆ, ಸೊ ಹೋಗಿ ಮತ್ತೆ ಬರ್ತಾರೆ ಅಂತ ಅನ್ಕೊಂಡೆ. ಯಾಕಂದ್ರೆ ಒಂದು ಸಾವಿಗೆ ಎಲ್ಲ ಆಗಿಲ್ಲ ಅಂದಾಗ ಮತ್ತೆ ಏನೇ ಪ್ರಾಬ್ಲಮ್ ಇದ್ರೂ ಸಾಲ್ವ್ ಮಾಡ್ಕೊಂಡು ಬರ್ಬೋದಲ್ವಾ. ಒಂದು ಎರಡು ದಿನ ಮೂರು ದಿನ ಬಿಟ್ಬಿಟ್ಟು ಬಂದರು I think ಏನಂತ ದೊಡ್ಡ ಪ್ರಾಬ್ಲಮ್ ಆಗ್ತಿಲ್ಲ. ಹಾಗಾಗಿ ಅಂತ ತಲೆನೋವು ಇರಲಿಲ್ಲ. ಆ್ಯಂಡ್ ಜೊತೆಗೆ ಈ ವಾರ ನೀವು ಅಬ್ಸರ್ವ್ ಮಾಡಿದ್ರೆ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಬಂದಿದ್ರು. ನೀವು ಅಬ್ಸರ್ವ್ ಮಾಡ್ಬೋದು, ತುಂಬ ಲೆಗ್ ಪ್ರಾಬ್ಲಮ್ ಇದ್ದರೂ ಕೂಡ ಸ್ಟಿಲ್ ಫೈಟ್ ಕೊಟ್ಟು ಕ್ಯಾಪ್ಟನ್ ಕೂಡ ಆಗಿದ್ರು. ಆ್ಯಂಡ್ ತುಂಬ ಆಸೆ ಪಟ್ಟು ಕ್ಯಾಪ್ಟನ್ ಆಗಿದ್ದಂಥ ವ್ಯಕ್ತಿ. ಆ್ಯಂಡ್ ಈ ವಾರ ಕ್ಯಾಪ್ಟನ್ ಆಗಿ ಕೂಡ ಅಧಿಕಾರ ನಿಭಾಯಿಸ್ಕೊಂಡು ಹೋಗ್ತಾ ಇದ್ರು. ಸೊ ಅವ್ರು ಇದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. ಆ್ಯಂಡ್ my deserve ಇದ್ದಾರೆ ಅವ್ರು ಇರೋದಕ್ಕೆ. ಕಾರಣ ಏನಪ್ಪ ಅಂದರೆ ಅವ್ರ ಕೈಲಿ ಎಷ್ಟೇ ಆಗಲಿಲ್ಲ ಅಂದ್ರೂ ಕೂಡ ಸ್ಟಿಲ್ ಫೈಟ್ ಕೊಡ್ತಾ ಇದ್ರು. ಹಾಗಾಗಿ ಹಿಂಗಿರ್ಬೇಕಾದ್ರೆ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಿದ್ವಿ ಅವ್ರು ಬರ್ತಾರೆ ಬರ್ತಾರೆ ಅಂತ. ಆದರೆ ಇವಾಗ ಬರ್ತಿಲ್ಲ ಅನ್ನೋದು ಗೊತ್ತಾಗ್ತದೆ. ಇವಾಗ ಬಂದಂಥ ಅಪ್ಡೇಟ್ ಏನಪ್ಪ ಅಂದರೆ ಗೋಲ್ಡ್ ಸುರೇಶ್ ಅವರು ಮತ್ತೆ ರಿಟರ್ನ್ ಬರಲ್ಲ ಅಂತ ಅಪ್ಡೇಟ್ ಬರ್ತಿರೋಂಥದ್ದು. ಬಟ್ ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಶಾಕಿಂಗ್ ಆಗ್ತಿರುವಂಥದ್ದು, ಇವಾಗ ಬಿಗ್ ಬಾಸ್ ಅವ್ರು ಏನು ಹೇಳಿದ್ರು ಅಂದರೆ ಫ್ಯಾಮಿಲಿ ಏನೋ ಪ್ರಾಬ್ಲಮ್ ಇದೆ ಹಾಗಾಗಿ ಹೋಗಿದ್ದಾರೆ ಅಂತ ಬಿಗ್ ಬಾಸ್ ಅವ್ರು ಹೇಳ್ತಾರೆ. ಆದರೆ ಇವಾಗ ಅವರ ತಂದೆಯವ್ರ ಅಪ್ಪಾಜಿ ಮಾತಾಡಿದಾರಲ್ಲ, ಆ ವಿಡಿಯೋ ತೆಗೆದು ನೋಡ್ರೆ ನಿಮ್ಗೆ ಗೊತ್ತಾಗುತ್ತೆ. ಅವ್ರು ಹೇಳುವಂಥದ್ದು ಏನಂದರೆ ಇಲ್ಲೂ ಏನು ಪ್ರಾಬ್ಲಮ್ ಇಲ್ಲ, ಅಲ್ಲೂ ಏನು ಪ್ರಾಬ್ಲಮ್ ಇಲ್ಲ, ಎರಡು ಕಡೆ ಎಲ್ಲ ಚೆನ್ನಾಗಿದ್ದೀವಿ ಅಂತ ಮೆನ್ಷನ್ ಮಾಡ್ತಾರೆ. ಅವ್ರಿಗೆ ಗೊತ್ತಿಲ್ದಂಗೆ ಹಂಗೆ ಹೇಳ್ದ ಏನೋ ತಿಳಿ ತಿಳಿದಂತೆ ಹಂಗೆ ಮಾತಾಡಿರ್ಬೋದು ಅಂತ ಅನ್ಸುತ್ತೆ. ಮನೇಲಿ ಏನೇನು ನಡೆದಿರುತ್ತೆ ಅದೇನೋ ಗೊತ್ತಿರಲ್ಲ ಅಂತ ಅನ್ಕೊಂಡಿದ್ದೀನಿ. ಅಲ್ಲಿ ಇವಾಗ ಇವ್ರು ಬೇರೆ ಇರೋದು, ಇಲ್ಲಿ ತಂದೆ ಇರೋದು ಬೇರೆ ಕಡೆ ಅಂತ ಅನ್ಸುತ್ತೆ. ಹಾಗಾಗಿ ಕೂಡ ಹಿಂಗೆ ಅಂದಿರ್ಬೋದು. ಬಟ್ ತುಂಬ ಜನಕ್ಕೆ ಒಂದು ಡೌಟ್ ಬರ್ತಿರೋದೇನಂದ್ರೆ ಬಿಗ್ ಬಾಸ್ ಗಿಮಿಕ್ ಮಾಡಿ ಕಳಿಸ್ಬಿಟ್ರಾ ಅನ್ನೋದು ಕೂಡ ಬರ್ತಿದೆ. ಯಾವ್ಯಾವ ಪ್ಲಾನ್ ಹೇಗೆ ಹಿಂಗಿರುತ್ತೋ ಏನು ಕತೆ ಗೊತ್ತಿಲ್ಲ ಬ್ರೋ, ಹಿಂಗೂ ಇರ್ಬೋದು ಅಂತ ತುಂಬ ಜನ ಹೇಳೋದನ್ನ ನೋಡಿದೆ. ನನಗೆ ಹಂಗೂ ಅನ್ಸುತ್ತೆ. ಬಟ್ ನನ್ಗೆ ಅನ್ಸೋದೇನಂದ್ರೆ ಅಪ್ಪಾಜಿಗೆ ಏಜ್ ಆಗಿದೆ ಆ್ಯಂಡ್ ಅವ್ರು ಇಲ್ಲಿ ಕೆಲಸ ಮಾಡ್ಕೊಂಡಿರುವಂಥದ್ದು. ಸೊ ಅಲ್ಲಿ ನಡೆಯುವಂಥ ವಿಷಯಗಳೆಲ್ಲವೂ ಕೂಡ ಗೊತ್ತಿರಲ್ಲ, ಅಲ್ಲೇನೋ ಬೇರೆ ಪರ್ಸನಲ್ ವಿಷಯಗಳಾಗಿರ್ಬೋದು. ಅಲ್ಲಿ ನನ್ನ ಪ್ರಕಾರ ಗೋಲ್ಡ್ ಸುರೇಶ್ ಅವರ ಫ್ಯಾಮಿಲಿ ಸಂಬಂಧಪಟ್ಟಂಗೆ ಅಲ್ಲಿ ಏನಿದ್ದಾರೆ ಅಲ್ಲಿ ಒಂದಿಷ್ಟು ವ್ಯವಹಾರದಲ್ಲೋ ಅಥವಾ ಏನೋ ಒಂದು ವಿಷಯಗಳಲ್ಲಿ ಏನೋ ಆಗಿರುತ್ತೆ ಅನ್ಕೋತೀನಿ. ಹಾಗಾಗಿ ಅಲ್ಲಿ ಅವರ ಅವಶ್ಯಕತೆ ಇರೋದ್ರಿಂದ ಇವಾಗ ಅಲ್ಲೇ ಇದ್ದಾರೆ ಅಂತ ನನ್ನ ಅಭಿಪ್ರಾಯ. ನಿಮ್ಗೆ ಅನ್ಸುತ್ತೆ ಗೈಸ್, ಇದೊಂದು ಗಿಮಿಕ್ ಅಂತ ಅನ್ಸುತ್ತೆ ಅನ್ಸುತ್ತಾ ಅಥವಾ ಇಲ್ಲ ಬ್ರೋ ಏನೋ ಪ್ರಾಬ್ಲಮ್ ಇದೆ ಅದಕ್ಕೆ ಹೋಗಿರೋಂಥದ್ದು ಅಂತ ಅನ್ಸುತ್ತಾ? ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ಸಿಗೋಣ ಮತ್ತೆ. Thank you guys, love you guys, bye.